ಹಲೋ.
ಅಭಿರಾಮಿ ಕಾಲ್ ಮಾಡಲಿಲ್ಲ.
ಓಹ್, ಸಾರಿ ಸರ್, ಮನೆಗೆ ಬಂದಮೇಲೆ ನಾನು ಕೆಲಸ ಮಾಡ್ತಿದ್ದೆ.
Okay okay.
ಏನು ಅಂತ ಹೇಳಿ ಸರ್.
ನಿಮ್ಮ ಸ್ವೀಟ್ ವಾಯ್ಸ್ ಇನ್ನೂ ಕೇಳಬೇಕು ಅನ್ನಿಸ್ತಿತ್ತು.
ಓ,
ಓಹ್, ನಾನು ಈ ವರ್ಕಿಂಗ್ ವುಮೆನ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಫುಲ್ ಡೇ ಆಫೀಸ್, ಅದಾದಮೇಲೆ ಹಸ್ಬೆಂಡ್, ಮತ್ತೊಂದು ಮಗು, ಬೋರಿಂಗ್ ಲೈಫ್.
ಅದೆಲ್ಲ ಪಾರ್ಟ್ ಆಫ್ the life, ತುಂಬ ಜನಕ್ಕೆ ಹಾಗೆ.
ಎಸ್ ಎಸ್ ಆದರೆ ಅಭಿರಾಮಿ ಬಗ್ಗೆ ಯೋಚನೆ ಮಾಡಬೇಕಾದ್ರೆ ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡೋದಕ್ಕೆ ಇಷ್ಟೊಂದು ಅಂದ ಅವಶ್ಯಕತೆನಾ? ಜೋಕಲ್ಲ, ಸೀರಿಯಸ್. ಅಭಿರಾಮಿ ಯಾಕೆ ಮೀಡಿಯಾ ಟ್ರೈ ಮಾಡಿಲ್ಲ?
ಸರ್, ಏನು ಹೇಳ್ತಾ ಇದ್ದೀರಾ?
S, cinema, serials, modelling. ನಾನೊಂದು ನಿಜ ಹೇಳ, you are so sweet, like a model girl.
Oh, thank you.
Try ಮಾಡ್ಬೋದಲ್ಲ ಆ ಫೀಲ್ಡ್ನು?
ಅಯ್ಯೋ, ನಾನಂತೂ ಯೋಚನೆನೇ ಮಾಡಿಲ್ಲ.
ಇಷ್ಟನಾ ನಿಮಗೆ?
ಆ, ಇಷ್ಟ ಆಗತ್ತೆ, ಆದರೆ ಹಸ್ಬೆಂಡಿಗೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ.
ಹಾಗಂತ ನಿಮ್ಮ ಇಷ್ಟನೆಲ್ಲ ಬೇಡ ಅಂತ ಬಿಟ್ಬಿಡ್ತೀರಾ? It's too bad. ಮದುವೆ ಆದಮೇಲೆ ಸ್ವಂತ ಡ್ರೀಮ್ಸು ಆಂಬಿಷನ್ಸ್ನೆಲ್ಲಾನು ದೂರ ತಳ್ಳಿಬಿಡೋದು ಫೂಲಿಶ್ ಥಿಂಕಿಂಗ್ ಅಲ್ವಾ? ಅದು ಈ ಕಾಲದಲ್ಲಿ.
ಮೇ ಬಿ. ಮತ್ತೆ ಸರ್, ಮ್ಯಾರಿಡೇನಾ?
ಆಗಿದ್ದಿದ್ರೆ ನನ್ನ ಪ್ರೀತಿಯಲ್ಲಿ ನಾನು ಸೋತಿರ್ತಿದ್ನಲ್ವಾ?
ಯಾರ ಮೇಲ್ ಪ್ರೀತಿ?
ಎಲ್ಲಾರ ಮೇಲೂ, ಸುಂದರವಾಗಿರೋ ಎಲ್ಲಾರ ಮೇಲೂ. ಹ, ಯಾಕೆ ನಕ್ಕಿದ್ದು?
ಸರ್, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ.
ಇಷ್ಟ ಇರೋರ ಹತ್ರ ಮಾತ್ರ.
ಓ, thank you.
ಹೇಳಿಲ್ವಾ you are so sweet ಅಂತ? ಮಾತಾಡೋದ್ರಲ್ಲೂ ನೋಡೋದ್ರಲ್ಲೂ ಎಲ್ಲದರಲ್ಲೂ. ಅಭಿರಾಮಿಗೆ ನಾನೊಂದು ಆಫರ್ ಕೊಡ್ತೀನಿ, if you don't mind. ನನ್ನ ಜ್ಯುವೆಲರಿ ಮಾಡೆಲ್ ಆಗಬೇಕು ಅಂತ ಬಯಸ್ತೀನಿ ಅಭಿರಾಮಿ.
ಅಯ್ಯೋ ಸರ್, ಪ್ಲೀಸ್, ಇದೆಲ್ಲ ಯಾಕೆ?
ಸೀರಿಯಸ್. ನಿಮ್ಮನ್ನ ಮೊದಲನೇ ಸಲ ನೋಡಿದಾಗಲೇ ಅನ್ಕೊಂಡಿದ್ದ ಕಾನ್ಸೆಪ್ಟ್.
ಕೈಯಲ್ಲೋ ಕತ್ತಲ್ಲೋ ಕಿವಿಯಲ್ಲೋ ಒಂದು ಸಣ್ಣ ಆಭರಣನೂ ಇಲ್ಲದೆ ಇರೋ ಅಭಿರಾಮಿ, because ಇವರ ಟ್ರಾಫಿಕ್ ಸ್ಟಾಪರ್.
<laughs>
ಏನು ಉತ್ತರ ಹೇಳಲೇ ಇಲ್ಲ.
ಅಹ್, ಅ, ಉತ್ತರ ಅಂದ್ರೆ
ನಾನು ಬಲವಂತ ಮಾಡ್ತಾ ಇಲ್ಲ. Think about it, okay? Good night.
Good night.
Sweet dreams.